ವೀಕ್ಷಕರೇ ನಮಸ್ಕಾರ. ಜಾತ್ಯತೀತ ಜನತಾದಳ ಅಂದ್ರೆ ಜೆಡಿಎಸ್ ಪಕ್ಷವಿದೆಯಲ್ಲ, ಜೆಡಿಎಸ್ ಪಕ್ಷವಿದೆಯಲ್ಲ, ಸರ್ವರನ್ನು ಒಳಗೊಳ್ಳುವ ಮತ್ತು ಜಾತ್ಯತೀತ ತತ್ವದಡಿ ರಚನೆಗೊಂಡಂತ ಒಂದು ಪ್ರಾದೇಶಿಕ ಪಕ್ಷ. ಕರ್ನಾಟಕದಲ್ಲಿ, ಅದರಲ್ಲೂ ವಿಶೇಷವಾಗಿ ಹಳೆ ಮೈಸೂರು ಭಾಗದಲ್ಲಿ ತನ್ನದೇ ಆದ ಪ್ರಭಾವವನ್ನು, ತನ್ನದೇ ಆದ ಬಿಗಿ ಹಿಡಿತವನ್ನು ಹೊಂದಿದಂತ ಪ್ರಾದೇಶಿಕ ಪಕ್ಷ. ಅಂದ್ರೆ ಆಯಾ ಕಾಲಘಟ್ಟಕ್ಕೆ ತಕ್ಕಂತೆ ದೇಶದ ಬಹುತೇಕ ಪ್ರಾದೇಶಿಕ ಪಕ್ಷಗಳು ತಮ್ಮ ನಿಲುವಿನಲ್ಲಿ ಬದಲಾವಣೆ ಮಾಡಿಕೊಂಡು ಹೆಜ್ಜೆ ಹಾಕಿವೆ. ಆದ್ರೆ ಇದುವರೆಗೂ ಕೂಡ ಜೆಡಿಎಸ್ ಯಾವುದೇ ಬದಲಾವಣೆಯನ್ನು ಕೂಡ ಮಾಡಿಕೊಂಡಿರಲಿಲ್ಲ. ಆದ್ರೆ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಲೋಕಸಭೆ ಚುನಾವಣೆಯಲ್ಲಿ ಬಿಜೆಪಿ ಜೊತೆ ಮೈತ್ರಿ ಮಾಡಿಕೊಂಡು ತನ್ನ ನಿಲುವನ್ನು ಬದಲಾಯಿಸಿಕೊಂಡಿತು. ಅಂದ್ರೆ ಒಂದು ಕಡೆ ಬಿಜೆಪಿಯನ್ನು ಕೋಮುವಾದಿ ಅಂತ ದೂರುವವರು ಕೂಡ ಇದ್ದಾರೆ. ಪಕ್ಷದ ಜೊತೆ ಈಗ ಜೆಡಿಎಸ್ ಪಕ್ಷ ಮೈತ್ರಿ ಮಾಡಿಕೊಂಡಿರುವುದರಿಂದ ಕಾಂಗ್ರೆಸ್ ಮತ್ತಿತರ ಪಕ್ಷಗಳು ಕೂಡ ಕೋಮುವಾದಿ ಪಕ್ಷದ ಜೊತೆಗೆ ಜೆಡಿಎಸ್ ನಾಯಕರು ಸೇರಿಕೊಂಡಿದ್ದಾರೆ ಎಂಬ ಕುಹಕದ ಮಾತುಗಳನ್ನು ಕೂಡ ಆಡುತ್ತಿದ್ದಾರೆ. ಹಂಗ್ ನೋಡಿದ್ರೆ ಇವತ್ತು ಜೆಡಿಎಸ್ ತುಂಬಾ ತಡವಾಗಿ ಬಿಜೆಪಿ ಜೊತೆ ಕೈ ಜೋಡಿಸಿದೆ. ವರ್ಷಗಳ ಹಿಂದೆಯೇ ಜಾತ್ಯತೀತ ತತ್ವವನ್ನೇ ಬೋಧಿಸುವಂತಹ ಆರ್ ಜೆ ಡಿ ಇರ್ಬೋದು, ಜೆ ಡಿ ಯು ಇರ್ಬೋದು, ಮತ್ತಿತರ ಪ್ರಾದೇಶಿಕ ಅಂದ್ರೆ ಟಿ ಎಂ ಸಿ ಇರ್ಬೋದು, ಮತ್ತಿತರ ಪ್ರಾದೇಶಿಕ ಪಕ್ಷಗಳು ಈಗಾಗಲೇ ಬಿಜೆಪಿ ಜೊತೆ ಮೈತ್ರಿ ಮಾಡಿಕೊಂಡು ತಮ್ಮ ಪಕ್ಷ ಸಂಘಟನೆ ಮಾಡಿಕೊಂಡಿದ್ದಲ್ಲದೆ ಅದರಿಂದ ಲಾಭ ಕೂಡ ಪಡೆದಿರುವುದು ಕೂಡ ಇತಿಹಾಸ ಸೇರಿದೆ. ಆದ್ರೆ ಬಹುತೇಕ ಎಲ್ಲ ಜಾತ್ಯತೀತ ಪ್ರಾದೇಶಿಕ ಪಕ್ಷಗಳಿಂದ ತಡವಾಗಿ ಬಿಜೆಪಿ ಜೊತೆ ಕೈ ಜೋಡಿಸಿದ್ದೇ ಜೆಡಿಎಸ್ ಅಂತ ಕೂಡ ಹೇಳ್ಬೋದು. ಯಾಕೆ ನಾನು ಈ ವಿಷಯ ಇಲ್ಲಿ ಪ್ರಸ್ತಾಪಿಸುತ್ತಿದ್ದೇನೆ ಅಂದ್ರೆ, ಕಳೆದ ಎರಡು ದಿನಗಳ ಹಿಂದೆಯಷ್ಟೇ ಕೇಂದ್ರ ಸಚಿವರಾಗಿರುವ ಹಾಗೂ ಜೆಡಿಎಸ್ನ ರಾಜ್ಯಾಧ್ಯಕ್ಷರಾಗಿರುವ hdkumaraswamy ಅವರು ಕೊಟ್ಟಂತಹ ಒಂದು ಹೇಳಿಕೆ ಇದೆಯಲ್ಲ, ಅದು ಒಂದಷ್ಟು ಕುತೂಹಲಕ್ಕೆ ಕೂಡ ಕಾರಣವಾಗಿದೆ. ಭಗವದ್ಗೀತೆಯನ್ನು ಶಾಲಾ ಪಠ್ಯದಲ್ಲಿ ಸೇರಿಸಬೇಕು ಅಂತ ಹೇಳಿಕೆ ಕೊಟ್ಟರು. ಅಷ್ಟೇ ಅಲ್ಲ, ಕೇಂದ್ರ ಶಿಕ್ಷಣ ಸಚಿವರಾಗಿರ್ತಕ್ಕಂಥ dharmendra pradhan ಅವರಿಗೆ ಒಂದು ಲೆಟರ್ ಕೂಡ ಬರೆದಿದ್ದಾರೆ. ಕುಮಾರಸ್ವಾಮಿ ಅವರು ಭಗವದ್ಗೀತೆಯನ್ನು ಶಾಲಾ ಪಠ್ಯದಲ್ಲಿ ಸೇರಿಸಬೇಕು, ಹಾಗೆ ಈ ಕುರಿತು ಒಂದು ಲೆಟರ್ ಕೂಡ ಬರೆದು ಒಂದು ಮನವಿಯನ್ನು ಮಾಡಿದ್ದಾರೆ, ಅದು ಕೇಂದ್ರ ಶಿಕ್ಷಣ ಸಚಿವರಿಗೆ. ಈ ಒಂದು ಹೇಳಿಕೆ, ಈ ಒಂದು ಪತ್ರ ಒಂದಷ್ಟು ಚರ್ಚೆ ಹುಟ್ಟು ಹಾಕುವಂತೆ ಮಾಡಿದೆ. ಯಾಕಂದ್ರೆ ಜೆಡಿಎಸ್ ಪಕ್ಷ ಜಾತ್ಯತೀತ ತತ್ವದಲ್ಲಿ ಒಂದು ರಚನೆಗೊಂಡಂತ ಪಕ್ಷ ಮತ್ತು ಜಾತ್ಯತೀತ ತತ್ವದಲ್ಲಿ ಕೂಡ ಅದು ಮುನ್ನಡೆದಿರ್ತಕ್ಕಂಥ ಪಕ್ಷ. ಆದ್ರೆ ಏಕಾಏಕಿ hdkumaraswamy ಅವರು ಇಂಥದ್ದೊಂದು ಆಗ್ರಹ ಮಾಡಿರುವುದು ಯಾಕೆ ಎಂಬ ಪ್ರಶ್ನೆ ಕೂಡ ಇಲ್ಲಿ ಕಾಡತೊಡಗಿದೆ. ಕುಮಾರಸ್ವಾಮಿ ಅವರ ನಿಲುವು ಬದಲಾಗಿದ್ದಾದ್ರೂ ಯಾಕೆ? ಬಿಜೆಪಿಯ ಮತ ಬ್ಯಾಂಕಿಗೆ ಕೈ ಇಟ್ರ hdkumaraswamy? ವೀಕ್ಷಕರೇ, ಈ ಕುರಿತು ಮತ್ತಷ್ಟು ಮಾಹಿತಿ ನೀಡ್ತೀನಿ. ಅದಕ್ಕೂ ಮುನ್ನ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ನೋಡಿ, ಮೊದಲ ಕಾರಣ ಏನಪ್ಪಾ ಅಂದ್ರೆ, ಕಳೆದ ವಿಧಾನಸಭೆ ಚುನಾವಣೆಯಲ್ಲಿ ಜೆಡಿಎಸ್ ಪಕ್ಷಕ್ಕೆ ಅಲ್ಪಸಂಖ್ಯಾತ ಮತಗಳು ಹೇಳಿಕೊಳ್ಳುವಷ್ಟು ಬರಲಿಲ್ಲ. ಅಂದ್ರೆ ಹದಿನೆಂಟರ ವಿಧಾನಸಭೆ ಚುನಾವಣೆಯಲ್ಲಿ ಜೆಡಿಎಸ್ ಪಕ್ಷ ಮೂವತ್ತಕ್ಕೂ ಹೆಚ್ಚು ಸ್ಥಾನಗಳನ್ನು ಗೆದ್ದಿತ್ತು. ಆದರೆ ಎರಡ್ ಸಾವಿರದ ಇಪ್ಪತ್ತ್ ಮೂರರ ವಿಧಾನಸಭೆ ಚುನಾವಣೆಯಲ್ಲಿ ಜೆಡಿಎಸ್ ಹತ್ತೊಂಬತ್ತು ಸ್ಥಾನಕ್ಕೆ ಇಳಿಯಿತು. ಅಂದ್ರೆ ಜಾತ್ಯತೀತ ತತ್ವದಲ್ಲಿ ನಂಬಿಕೆ ಇಟ್ಟುಕೊಂಡಂತ ಜೆಡಿಎಸ್ ಪಕ್ಷ ಎರಡ್ ಸಾವಿರದ ಇಪ್ಪತ್ತ್ ಮೂರರ ವಿಧಾನಸಭೆ ಚುನಾವಣೆಯಲ್ಲಿ ಗಳಿಸಿತು ಬರೀ ಹತ್ತೊಂಬತ್ತು ಸ್ಥಾನ. ಅಂದ್ರೆ ಅಲ್ಲಿಗೆ ಅಲ್ಪಸಂಖ್ಯಾತರು ಜೆಡಿಎಸ್ ಅನ್ನು ಬೆಂಬಲಿಸಲಿಲ್ಲ ಎಂಬ ಬೇಸರ ಎಚ್ ಡಿ ಕುಮಾರಸ್ವಾಮಿಯಲ್ಲಿ ಇತ್ತು. ಬಳಿಕ ಎರಡ್ ಸಾವಿರದ ಇಪ್ಪತ್ನಾಲ್ಕರ ವಿಧಾನಸಭೆ ಚುನಾವಣೆಯಲ್ಲಿ ಬಿಜೆಪಿ ಜೊತೆ ಕೈ ಜೋಡಿಸಿ ಬಿಜೆಪಿ ಜೊತೆ ಮೈತ್ರಿ ಮಾಡಿಕೊಂಡು ಲೋಕಸಭೆ ಚುನಾವಣೆಯಲ್ಲಿ ಎರಡು ಸ್ಥಾನಗಳನ್ನು ಗೆದ್ದರು. ಯಾವಾಗ ಅಲ್ಪಸಂಖ್ಯಾತರು ಜೆಡಿಎಸ್ ಅನ್ನು ಬೆಂಬಲಿಸಲಿಲ್ಲವೋ ಆವಾಗ ಎಚ್ ಡಿ ಕುಮಾರಸ್ವಾಮಿ ಅವರು ತಮ್ಮ ನಿಲುವಿನಲ್ಲಿ ಒಂದಷ್ಟು ಬದಲಾವಣೆಯನ್ನು ಮಾಡಿಕೊಂಡಿದ್ದಾರೆ. ಅದು ಬಿಜೆಪಿ ಜೊತೆ ಕೈ ಜೋಡಿಸುವ ಮೂಲಕ ಭವಿಷ್ಯದಲ್ಲಿ ಪಕ್ಷವನ್ನು ಸಂಘಟಿಸುವ, ಅದೇ ರೀತಿ ಹಿಂದುತ್ವದ ಮತಬುಟ್ಟಿಗೆ ಕೈ ಇಟ್ಟಿದ್ದಾರೆ ಅಂತ ಕೂಡ ಹೇಳಲಾಗ್ತದೆ. ನೋಡಿ, ಯಾವಾಗ ಭಗವದ್ಗೀತೆಯನ್ನು ಶಾಲಾ ಪಠ್ಯಕ್ಕೆ ಸೇರಿಸಬೇಕು ಅಂತ ಕೇಂದ್ರ ಸಚಿವರಿಗೆ ಪತ್ರ ಬರೆದ್ರು ನೋಡಿ, ಎಲ್ಲೋ ಒಂದ್ ಕಡೆ ಹಿಂದುತ್ವದ ಮತ ಬ್ಯಾಂಕ್ ಅಂದ್ರೆ ಅದು ಬಿಜೆಪಿಯ ಮತ ಬ್ಯಾಂಕ್ ಅಂತ ಹೇಳಲಾಗುತ್ತೆ. ಆದ್ರೆ ಇಂಥದ್ದೊಂದು ಹೇಳಿಕೆ ನೀಡುವ ಮೂಲಕ ಮೃದು ಹಿಂದುತ್ವ ನೀತಿಯನ್ನು ಎಚ್ ಡಿ ಕುಮಾರಸ್ವಾಮಿ ಅವರು ಅನುಸರಿಸುತ್ತಿದ್ದಾರೆ ಅಂತ ಹೇಳಲಾಗ್ತದೆ. ಯಾಕಂದ್ರೆ ತನ್ನ ಪಕ್ಷದ ಬೇರುಗಳನ್ನು, ಜೆಡಿಎಸ್ ಪಕ್ಷದ ಬೇರುಗಳನ್ನು ಹಳೆ ಮೈಸೂರು ಭಾಗದಿಂದ ಕರಾವಳಿ ಬೆಲ್ಟಲ್ಲಿ ಒಂದಷ್ಟು ಭದ್ರ ಮಾಡಿಕೊಳ್ಬೇಕು ಅಂದ್ರೆ, ಅದೇ ರೀತಿ ಮಧ್ಯ ಕರ್ನಾಟಕದಲ್ಲಿ ಕೂಡ ಜೆಡಿಎಸ್ ಪಕ್ಷವನ್ನು ಸಂಘಟಿಸಬೇಕು, ಪಕ್ಷದ ಬೇರುಗಳನ್ನು ಭದ್ರ ಮಾಡಿಕೊಳ್ಬೇಕಂದ್ರೆ ಅಲ್ಲಿ ಇರ್ತಕ್ಕಂಥ ಮತ ಬ್ಯಾಂಕ್ ಅನ್ನು ಒಂದಷ್ಟು ಓಲೈಸುವ ಓಲೈಸುವ ಸ್ಥಿತಿಗೆ ಎಚ್ ಡಿ ಕುಮಾರಸ್ವಾಮಿ ಅವರು ಇಳಿದಿದ್ದಾರೆ ಅಂತ ಹೇಳ ನೋಡಿ, ಕರಾವಳಿ ಬೆಲ್ಟಲ್ಲಿ ಹಿಂದುತ್ವ ತುಂಬಾ ಪ್ರಖರ ಸ್ಥಿತಿಯಲ್ಲಿದೆ. ಅದೇ ರೀತಿ ಮಧ್ಯ ಕರ್ನಾಟಕದಲ್ಲಿ ಕೂಡ ಜೆಡಿಎಸ್ಗೆ ನೆಲೆ ಇದೆ. ಅಲ್ಲಿನ ಮತವರ್ಗವನ್ನು ಹೋಲಿಸಬೇಕಾದ್ರೆ ಒಂದಷ್ಟು ಹಿಂದುತ್ವದ ರಾಜಕಾರಣ ಮಾಡುವುದಕ್ಕೆ ಮುಂದಾದ್ರ ಎಂಬ ಮಾತುಗಳು ಕೂಡ ಕೇಳಿ ಬರತೊಡಗಿವೆ. ಹೇಳಿ ಕೇಳಿ ಹಿಂದುತ್ವ ಅಂದ್ರೆ ಅದು ಬಿಜೆಪಿ, ಬಿಜೆಪಿ ಮತ ಬ್ಯಾಂಕ್ ಕೂಡ ಹೌದು, ಅದು ಹಿಂದುತ್ವ. ಇಂಥದ್ದೊಂದು ಹೇಳಿಕೆ ನೀಡುವ ಮೂಲಕ, ಮೃದು ಹಿಂದುತ್ವವನ್ನು ಅನುಸರಿಸುವ ಮೂಲಕ ಹಿಂದುತ್ವದ ಓಟ್ಗಳನ್ನು ಎಚ್ ಡಿ ಕುಮಾರಸ್ವಾಮಿ ಅವರು ಸೆಳೆಯಲು ಮುಂದಾದ್ರ ಎಂಬ ಮಾತುಗಳು ಕೂಡ ಕೇಳಿ ಬರತೊಡಗಿವೆ. ಅದೇ ರೀತಿ ಎಚ್ ಡಿ ಕುಮಾರಸ್ವಾಮಿ ಅವರು ಇಂಥದ್ದೊಂದು ಹೇಳಿಕೆ ನೀಡುವುದಕ್ಕೆ ಎರಡನೇ ಕಾರಣ ಏನಪ್ಪಾ ಅಂದ್ರೆ, ಕುಮಾರಸ್ವಾಮಿ ಅವರು ಒಕ್ಕಲಿಗ ಸಮುದಾಯದ ಅತ್ಯಂತ ಪ್ರಭಾವಿ ನಾಯಕ. ಒಕ್ಕಲಿಗ ಸಮುದಾಯದ ಒಕ್ಕಲಿಗ ಸಮುದಾಯದ ಮತವರ್ಗಕ್ಕಿಂತ ಮೇಲಾಗಿ ಹಿಂದುತ್ವದ ಮತಗಳನ್ನು ಸೆಳೆಯುವುದಕ್ಕೆ ಎಚ್ ಡಿ ಕುಮಾರಸ್ವಾಮಿ ಅವರು ಈ ನಿಟ್ಟಿನಲ್ಲಿ ಹೇಳಿಕೆ ನೀಡಿರುವ ಸಾಧ್ಯತೆ ಹೆಚ್ಚು. ಯಾಕಂದ್ರೆ ಜೆಡಿಎಸ್ನ ಅದು ಮತ ಬ್ಯಾಂಕ್ ಅಂದ್ರೆ ಅದು ಒಕ್ಕಲಿಗ ಸಮುದಾಯ, ಅದರ ಹೊರತಾಗಿ ಅಲ್ಪ ಸ್ವಲ್ಪ ಮತವರ್ಗವಿದೆ. ಆದ್ರೆ ಹಿಂದುತ್ವದ ಮತ ಬ್ಯಾಂಕ್ ಇದೆಯಲ್ಲ, ಅದು ಅತ್ಯಂತ ದೊಡ್ಡದಾಗಿದೆ. ಅಂದ್ರೆ ಸಾಫ್ಟ್ ಹಿಂದುತ್ವವನ್ನು ಪ್ರತಿಪಾದನೆ ಮಾಡುವ ಮೂಲಕ ಹಿಂದುತ್ವದ ಮತಗಳನ್ನು ಸೆಳೆಯುವ ನಿಟ್ಟಿನಲ್ಲಿ ಎಚ್ ಡಿ ಕುಮಾರಸ್ವಾಮಿ ಅವರು ಇಂಥದ್ದೊಂದು ತಂತ್ರಗಾರಿಕೆ ರೂಪಿಸಿರಬಹುದು. ಯಾಕಂದ್ರೆ ಎರಡ್ ಸಾವಿರದ ಇಪ್ಪತ್ತೆಂಟರ ವಿಧಾನಸಭೆ ಚುನಾವಣೆಯಲ್ಲಿ ಬಿಜೆಪಿ ಮತ್ತು ಜೆಡಿಎಸ್ ಮೈತ್ರಿಯಾಗಿ ವಿಧಾನಸಭೆ ಚುನಾವಣೆಯನ್ನು ಎದುರಿಸಲಿವೆ. ಆದರೆ ಆವಾಗ ಪಕ್ಷವನ್ನು ಮತ್ತಷ್ಟು ಸದೃಢವಾಗಿ ಕಟ್ಟಬೇಕಂದ್ರೆ ಮತ್ತೊಂದು ಮತ ಬ್ಯಾಂಕಿಗೆ ಕೈ ಹಾಕುವ ಮೂಲಕ ಪಕ್ಷವನ್ನು ಸಂಘಟಿಸುವ ನಿಟ್ಟಿನಲ್ಲಿ ದೂರದೃಷ್ಟಿಯನ್ನೇ ಇಟ್ಟುಕೊಂಡು hdkumaraswamy ಅವರು ಇಂಥದ್ದೊಂದು ದಾಳ ಉರುಳಿಸಿದ್ದಾರೆ ಅಂತ ಹೇಳಲಾಗ್ತದೆ. ನೋಡಿ, ಜೆಡಿಎಸ್ನ ವೋಟ್ ಬ್ಯಾಂಕ್ ಅಂದ್ರೆ ಅದು ಒಕ್ಕಲಿಗ ಸಮುದಾಯ, ಅದರ ಹೊರತಾಗಿ ಅಲ್ಪ ಸ್ವಲ್ಪ ಇತ್ತು. ಅದು ಅಲ್ಪಸಂಖ್ಯಾತರು ಎರಡ್ ಸಾವಿರದ ಇಪ್ಪತ್ತ್ ಮೂರರ ವಿಧಾನಸಭೆ ಚುನಾವಣೆಯಲ್ಲಿ ಕೈ ಕೊಟ್ಟಿದ್ದರಿಂದ ಪರ್ಯಾಯವಾದ ಅಲ್ಪಸಂಖ್ಯಾತರಿಗೆ ಪರ್ಯಾಯವಾದ ವೋಟ್ ಬ್ಯಾಂಕ್ ಅನ್ನು ಸೃಷ್ಟಿಸಿಕೊಳ್ಳುವ ಒಂದು ಅನಿವಾರ್ಯತೆ ಜೆಡಿಎಸ್ ಇದೆ. ಹೀಗಾಗಿ hdkumaraswamy ಅವರು ಇಂಥದ್ದೊಂದು ಹೇಳಿಕೆ ನೀಡಿದ್ದಾರೆ ಎಂಬ ಚರ್ಚೆ ರಾಜಕೀಯ ವಲಯದಲ್ಲಿ ನಡೆಯುತ್ತಿದೆ. ಇಲ್ಲಿ ವಿಶೇಷವಾಗಿ ಗಮನಿಸಬೇಕಾದ ಅಂಶ ಏನಪ್ಪಾ ಅಂದ್ರೆ, ಎರಡ್ ಸಾವಿರದ ಆರರಲ್ಲಿ ಬಿಜೆಪಿ ಮತ್ತು ಜೆಡಿಎಸ್ ಮೈತ್ರಿಕೂಟ ಸರ್ಕಾರ ರಚನೆಯಾಗಿತ್ತು. ಅಂದಿನ ಸರ್ಕಾರದಲ್ಲಿ hdkumaraswamy ಅವರು ಮುಖ್ಯಮಂತ್ರಿ ಆಗಿದ್ರು. ಆದ್ರೆ ಅವತ್ತು ಎಚ್ ಡಿ ದೇವೇಗೌಡರು ಕುಮಾರಸ್ವಾಮಿ ಅವರ ನಿಲುವಿಗೆ ಯಾವತ್ತೂ ಸಹಮತ ವ್ಯಕ್ತಪಡಿಸಿರ್ಲಿಲ್ಲ ಮತ್ತು ಒಪ್ಪಿಗೆ ಕೊಟ್ಟಿರಲಿಲ್ಲ ಅಂತ ಹೇಳಲಾಗ್ತದೆ. ಯಾಕಂದ್ರೆ ಅಂತ ಒಂದು ನಿಲುವನ್ನು ಎಚ್ ಡಿ ದೇವೇಗೌಡರು ಹೊಂದಿದ್ರು. ಯಾಕಂದ್ರೆ ಜಾತ್ಯತೀತ ತತ್ವದಡಿ ಕೆಲಸ ಮಾಡ್ತಕ್ಕಂಥ ಪಕ್ಷ ಆ ತತ್ವ ಮೀರಿ ಹೋಗಬಾರ್ದು, ಆ ತತ್ವವನ್ನು ಉಲ್ಲಂಘಿಸಬಾರ್ದು. ಅದೇ ರೀತಿ ಎಲ್ಲರನ್ನು ಒಟ್ಟಿಗೆ ಕರೆದೊಯ್ಯುವ ರಾಜಕಾರಣ ಮಾಡಬೇಕೆಂಬುದು ಎಚ್ ಡಿ ದೇವೇಗೌಡರ ನಿಲುವಾಗಿತ್ತು. ಯಾವಾಗ ಕಾಂಗ್ರೆಸ್ನಿಂದ ಪದೇ ಪದೇ ಅನ್ಯಾಯಕ್ಕೆ ಒಳಗಾಗಿ ತುಳಿತಕ್ಕೊಳಗಾಯಿತು, ಜೆಡಿಎಸ್ನ ಮುಖಂಡರು, ಜೆಡಿಎಸ್ನ ನಾಯಕರು ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಬಿಜೆಪಿ ಜೊತೆ ಸಖ್ಯ ಬೆಳೆಸುವ ಮೂಲಕ ತಮ್ಮ ಪಕ್ಷ ಸಂಘಟಿಸುವುದಲ್ಲದೆ ಪಕ್ಷದ ಬೇರುಗಳನ್ನು ಭದ್ರಗೊಳಿಸುವ ನಿಟ್ಟಿನಲ್ಲಿ ಕೂಡ ಒಂದು ದೃಢವಾದ ಹೆಜ್ಜೆ ಇಟ್ಟಿದ್ದಾರೆ. ನೋಡಿ, ಯಾವ್ಯಾವ ಪ್ರಾದೇಶಿಕ ಪಕ್ಷಗಳಿದಾವಲ್ಲ, ಜೆಡಿಎಸ್ ಮೇಲೆ ತುಂಬಾ ಆರೋಪಗಳು ದೂರವನ್ನು ಸುರಿಸ್ತವೆ. ನೋಡಿ, ಆರ್ ಜೆ ಡಿ ಬಿಜೆಪಿ ಜೊತೆ ಜೊತೆಗೂಡಿ ಕೂಡ ಸರ್ಕಾರ ಮಾಡಿತ್ತು. ಬಿಜೆಪಿ ಸರ್ಕಾರದಲ್ಲಿ ಒಂದು ಮೈತ್ರಿ ಪಕ್ಷ ಕೂಡ ಆಗಿತ್ತು. ಅದೇ ರೀತಿ ಟಿ ಎಂ ಸಿ ಜಾತ್ಯತೀತ ಪ್ರತಿಪಾದನೆ ಮಾಡ್ತದೆ, ಕೇಂದ್ರದಲ್ಲಿ ಬಿಜೆಪಿ ಜೊತೆ ಕೈ ಜೋಡಿಸಿತ್ತು. ಅದೇ ರೀತಿ A I D M K BJP ಜೊತೆ ಕೈ ಜೋಡಿಸಿತ್ತು. ಮೋಹನ್ ರೆಡ್ಡಿ, ಜಗನ್ಮೋಹನ್ ರೆಡ್ಡಿ ಅವರ ಪಕ್ಷ ಕೂಡ ಈಗಲೂ ಕೇಂದ್ರ ಬಿಜೆಪಿ ಜೊತೆ ನಂಟು ಹೊಂದಿದೆ. ಹಾಗೆ ಹಲವು ಪ್ರಾದೇಶಿಕ ಪಕ್ಷಗಳು, ಕಾಶ್ಮೀರದಲ್ಲಿನ ಪ್ರಾದೇಶಿಕ ಪಕ್ಷಗಳು, ಮೆಹಬೂಬಾ ಮುಫ್ತಿ ಅವರ ಪಕ್ಷ ಕೂಡ ಬಿಜೆಪಿ ಜೊತೆ ಸಖ್ಯ ಹೊಂದಿತ್ತು, ಒಂದು ಕಾಲದಲ್ಲಿ ಸರ್ಕಾರದ ಭಾಗವಾಗಿತ್ತು. ಯಾವಾಗ ಯಾವ ಬಹುತೇಕ ಪ್ರಾದೇಶಿಕ ಪಕ್ಷಗಳು ಜಾತ್ಯತೀತ ನಿಲುವಿನಡಿ ನಾವು ಕಾರ್ಯನಿರ್ವಹಿಸ್ತೀವಿ ಅಂತ ಹೇಳ್ತಾವೋ ಅವೆಲ್ಲ ಒಂದು ಕಾಲದಲ್ಲಿ ಬಿಜೆಪಿ ಜೊತೆ ಸಖ್ಯ ಬೆಳೆಸಿ ಸರ್ಕಾರ ರಚನೆ ಮಾಡಿದ್ದಂಥವು. ಆದ್ರೆ ಇದರ ಹೊರತಾಗಿದ್ದು ಜೆಡಿಎಸ್ ಮಾತ್ರ. ಅಂದ್ರೆ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಮಾತ್ರ ಇಂಥದ್ದೊಂದು ತೀರ್ಮಾನ ಅದು ಕೈಗೊಂಡಿತ್ತು. ಅದು ಪಕ್ಷ ರಚನೆಗೊಂಡು ಇಪ್ಪತ್ತು ಇಪ್ಪತ್ನಾಲ್ಕು ವರ್ಷಗಳ ಬಳಿಕ, ಅಂದ್ರೆ ಅಲ್ಲಿವರೆಗೂ ಕೂಡ hdkumaraswamy ಅವರಾಗ್ಲಿ ಎಚ್ ಡಿ ದೇವೇಗೌಡರಾಗ್ಲಿ ಅಂಥದ್ದೊಂದು ನಿರ್ಧಾರಕ್ಕೆ ಬಂದಿರಲಿಲ್ಲ. ಯಾವಾಗ ಬಿಜೆಪಿಯಿಂದ ಮತ್ತು ಕಾಂಗ್ರೆಸ್ನಿಂದ ತುಳಿತಕ್ಕೊಳಗಾಗುವ ಒಂದು ಅನಿವಾರ್ಯತೆಯನ್ನು ಜೆಡಿಎಸ್ ಜೆಡಿಎಸ್ಗೆ ಎದುರಾಯಿತು, ಆವಾಗಲೇ ಅವರು ಸದ್ಯ ದೇಶದಲ್ಲಿ ಇರ್ತಕ್ಕಂಥ ಪ್ರಧಾನಿ ನರೇಂದ್ರ ಮೋದಿ ನೇತೃತ್ವದಲ್ಲಿ ಬಿಜೆಪಿ ಸದೃಢವಾಗಿದೆ. ಇಂಥದ್ದೊಂದು ಪಕ್ಷದ ಜೊತೆ ನಾವು ಮೈತ್ರಿ ಮಾಡಿಕೊಂಡ್ರೆ ಭವಿಷ್ಯದಲ್ಲಿ ನಮ್ಮ ಪಕ್ಷಕ್ಕೂ ಅನುಕೂಲವಾಗಬಹುದು, ಪಕ್ಷದ ನೆಲೆಗಟ್ಟನ್ನು ವಿಸ್ತರಿಸುವುದಕ್ಕೆ ಅನುಕೂಲವಾಗಬಹುದು. ಅದೇ ರೀತಿ ಕರ್ನಾಟಕದ ವಿವಿಧೆಡೆ ಪಕ್ಷವನ್ನು ಭದ್ರಪಡಿಸಿ ಮತ ಬ್ಯಾಂಕ್ ಅನ್ನು ಕೂಡ ಗಟ್ಟಿಗೊಳಿಸುವ ನಿರ್ಧಾರದಿಂದಾಗಿ ಇಂಥ ನಿರ್ಧಾರಕ್ಕೆ ಬರಲಾಗಿತ್ತು. ಇಂಥ ಮುಂದುವರಿದ ಭಾಗವಾಗಿ hdkumaraswamy ಅವರು ಈಗ bhagavadgita ಯನ್ನು ಶಾಲಾ ಪಠ್ಯಲ್ಲಿ ಸೇರಿಸಬೇಕು ಅಂತ ಕೇಂದ್ರ ಶಿಕ್ಷಣ ಸಚಿವರಿಗೆ ಪತ್ರ ಬರೆಯುವ ಮೂಲಕ ಮೃದು ಹಿಂದುತ್ವ ನೀತಿಯನ್ನು ಅನುಸರಿಸತೊಡಗಿದ್ದಾರೆ. ಈ ಮೂಲಕ ಹಿಂದುತ್ವದ ವೋಟ್ ಬ್ಯಾಂಕಿಗೆ ಒಂದು ಕೈ ಇಟ್ಟಿದ್ದಾರೆ ಅಂತ ಹೇಳ್ಬೋದು. ವೀಕ್ಷಕರೇ, ಈ ಮಾಹಿತಿ ಇಷ್ಟವಾದಲ್ಲಿ ವಿಡಿಯೋ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ.